ನಮಸ್ಕಾರ ಸ್ನೇಹಿತರೆ, ಚುನ್ನಾಮಣ್ಣು ನಾವು ಚತ್ತೆದೆಲ್ಲೆಡೆ ಕಾಣಬಹುದು. ಗೋಡೆಗಳ ಬಣ್ಣಗಳಲ್ಲಿ, ತಿನಿಸುಗಳಲ್ಲಿ ಬಳಸುವ ಪಾನ್ನಲ್ಲಿ, ಕ್ಯಾಲ್ಸಿಯಂ ಇರುವ ಔಷಧಿಗಳಲ್ಲೂ ಹಾಗೂ ಕೃಷಿಯಲ್ಲಿ ಸಹ ಉಪಯೋಗವಾಗುತ್ತದೆ. ಸಾವಿರಾರು ವರ್ಷಗಳಿಂದಲೂ ಕೃಷಿಯಲ್ಲಿ ಇದರ ಉಪಯೋಗ ನಡೆಯುತ್ತಿದೆ. ಇದರ ವೈಜ್ಞಾನಿಕ ಹೆಸರು ಕ್ಯಾಲ್ಸಿಯಂ ಕಾರ್ಬೊನೇಟ್ ಖೇಕೋ ಆಗಿದ್ದು, ಇದು ಒಂದು ಕಲ್ಲಿನ ರೀತಿಯ ಪದಾರ್ಥವಾಗಿದೆ. ಇದನ್ನು ಲೈಮ್ಸ್ಟೋನ್ ಅಥವಾ ಲೈಮ್ ಎಂದು ಸಹ ಕರೆಯುತ್ತಾರೆ. ಕೃಷಿಯಲ್ಲಿ ಉಪಯೋಗವಾಗುವ ಮುಖ್ಯ ರೂಪಗಳು: ಕ್ಯಾಲ್ಸೈಟ್ ಖೇಕೋ ನೈಸರ್ಗಿಕ ಚುನ್ನಾಮಣ್ಣು, ಡೊಲೋಮೈಟ್ ಖೇಂಗ್ ಖೋ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂ ಕಾರ್ಬೊನೇಟ್, ಜಿಪ್ಸಂ ಖೇಸೋ ಕ್ಯಾಲ್ಸಿಯಂ ಸಲ್ಫೇಟ್. ಇವು ನೈಸರ್ಗಿಕವಾಗಿ ದೊರೆಯುವ ಕಾರಣ ಇವನ್ನು ಜೈವಿಕ ಶ್ರೇಣಿಯಲ್ಲಿ ಸೇರಿಸಲಾಗಿದೆ. ಚುನ್ನಾಮಣ್ಣಿನ ಮೂರು ಮುಖ್ಯ ರೂಪಗಳು ಇವೆ. ನೆಚ್ಚುರಲ್ ಲೈಮ್ ಖೇಕೋ, ಬರ್ನ್ಟ್ ಲೈಮ್ ಖೋ ಇದು ಚುನ್ನಾಮಣ್ಣನ್ನು ಬಾಡಿಸಿ ಖೋ ತೆಗೆದುಹಾಕಿದ ನಂತರ ಉಳಿಯುವ ಕ್ಯಾಲ್ಸಿಯಂ ಆಕ್ಸೈಡ್. ಹೈಡ್ರೇಟೆಡ್ ಲೈಮ್ ಖೇಯ ಔ ನೀರಿನಲ್ಲಿ ಕರಗಿದ ಲೈಮ್. ಗಮನಿಸಿ, ಕ್ಯಾಲ್ಸಿಯಂ ಆಕ್ಸೈಡ್ನು ನೀರಿನಲ್ಲಿ ಹಾಕಿದಾಗ ತೀವ್ರವಾಗಿ ಬೆಂಕಿ ಪಡುತ್ತದೆ. ಈ ಕಾರಣದಿಂದ ಈ ರೂಪದ ಲೈಮ್ನು ನೇರವಾಗಿ ಬೆಳೆಗಳ ನಡುವೆ ಉಪಯೋಗಿಸಬಾರದು. ಬದಲಿಗೆ ಬೂದಿ ರೂಪದಲ್ಲಿ ಬಿದ್ದ ಲೈಮ್ ಅಥವಾ ಹೈಡ್ರೇಟೆಡ್ ಲೈಮ್ ಉಪಯೋಗಿಸಬೇಕು. ಮಣ್ಣಿನ ಪಿ ಹೆಚ್ ಫ ಮಟ್ಟ ನೋಡಿಕೊಳ್ಳಿ. ಫ ಎಂಟಕ್ಕಿಂತ ಹೆಚ್ಚು ಇದ್ದರೆ ಲೈಮ್ ಬೇಡ. ಫ ಏಳು ಮೈನಸ್ ಎಂಟು ಇದ್ದರೆ ವರ್ಷಕ್ಕೆ ಪ್ರತಿ ಎಕರೆಗೆ ಎರಡು ಕೆಜಿ. ಫ ಆರು ಮೈನಸ್ ಏಳು ಇದ್ದರೆ ವರ್ಷಕ್ಕೆ ಪ್ರತಿ ಎಕರೆಗೆ ಹತ್ತು ಕೆಜಿ. ಫ ಆರಕ್ಕಿಂತ ಕಡಿಮೆ ಇದ್ದರೆ ಪ್ರತಿ ಬೆಳೆ ಚಕ್ರಕ್ಕೆ ಇಪ್ಪತ್ತು ಕೆಜಿ ಉಪಯೋಗಿಸಬಹುದು. ಕೀಟನಾಶಕ ಮತ್ತು ಫಂಗಿಸೈಡ್ ಆಗಿ ಉಪಯೋಗ. ಚುನ್ನಾಮಣ್ಣು ಪೆಸ್ತುಗಳು, ಹುಳುಹುಚ್ಚುಗಳನ್ನು ದೂರ ಮಾಡುತ್ತದೆ. ಜೊತೆಗೆ ಪುದಿನಾಶಕವಾಗಿ ಕೂಡ ಕಾರ್ಯನಿರ್ವಹಿಸುತ್ತದೆ. ಈ ಮೂಲಕ ಲೈಮ್ ಒಂದು ಜೈವಿಕ ಗೊಬ್ಬರವಾಗಿ ಸಹ ಉಪಯೋಗಿಸುತ್ತದೆ. ಲೈಮ್ ಸ್ಪ್ರೇ ಬಗ್ಗೆ ಎಚ್ಚರಿಕೆ. ಲೈಮ್ ನೀರಿನಲ್ಲಿ ಅಲ್ಪ ಪ್ರಮಾಣದಲ್ಲಿ ಮಾತ್ರ ಕರಗುತ್ತದೆ, ಸುಮಾರು ಒಂದು ಏಳು ಗ್ರಾಂ ಪ್ರತಿ ಲೀಟರ್. ಈ ಕಾರಣದಿಂದ ಹೆಚ್ಚಾಗಿ ಹಾಕಿದರೆ ಗಿಡದ ಎಲೆಗಳ ಮೇಲೆ ಲೈಮ್ ಹಾರಿದಂತೆ ಆಗುತ್ತದೆ. ಇದು ಬೆಳೆಯ ಬೆಳವಣಿಗೆಯನ್ನು ಹಾನಿ ಮಾಡುತ್ತದೆ. ಆದ್ದರಿಂದ ನಿಯಮಿತ ಪ್ರಮಾಣದಲ್ಲಿಯೇ ಲೈಮ್ ಸ್ಪ್ರೇ ಬಳಸಿ. ಇತರೆ ಉಪಯೋಗಗಳು: ಮಣ್ಣು ಸ್ಟೆರಿಲೈಸ್ ಮಾಡಲು, ದೇವಸ್ಥಾನಗಳಲ್ಲಿ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಉಪಯೋಗ, ಕಸದ ಮೇಲಿರುವ ದುರ್ಗಂಧವನ್ನು ತಡೆಹಿಡಿಯಲು, ಆಮ್ಲೀಯ ನೀರನ್ನು ಸರಿಪಡಿಸಲು. ಮುಂಬರುವ ವಿಡಿಯೋಗಳಲ್ಲಿ ನಾವು ಇನ್ನಷ್ಟು ಮಣ್ಣು ಸುಧಾರಕಗಳ ಬಗ್ಗೆ ಮಾತನಾಡಲಿದ್ದೇವೆ. ಧನ್ಯವಾದಗಳು. ಕಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನು ಕೇಳಿ, ಲೈಕ್.